ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಒಂದು ಚಾನಲ್ಗೆ ನಾವು ಸ್ವಾಗತ ಮಾಡ್ತೇವೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಈ ಬೆಳಗಿನ ಜಾವದಲ್ಲಿ ದೇವರ ಒಂದು ಸಮಯದಲ್ಲಿ, ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಸಮಯ ನಾವು ಕಳೆಯೋಣ ಪ್ರಿಯರೇ. ದೇವರ ಪ್ರಾರ್ಥನೆ ಮೂಲಕವಾಗಿ ದೇವರು ನಿಜವಾಗಲೂ ಇವತ್ತಿನ ದಿನ ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳ ಮೇಲೆ ತನ್ನ ಆಶೀರ್ವಾದವಿಟ್ಟು ನಮ್ಮನ್ನು ನಡೆಸ್ತಾರೆ. ಪ್ರೀತಿ ಉಳ್ಳ ಪರಲೋಕದ ತಂದೆ ಆದ ದೇವರೇ, ಅಪ್ಪ ನಿನಗೆ ಕೋಟಿ ಕೋಟಿ ವಂದನೆ. ಇಲ್ಲಿವರೆಗೂ ಸ್ವಾಮಿ ನಮ್ಮನ್ನು ನಡೆಸಿದಿರಿ, ಒಳ್ಳೆ ನಿದ್ರೆ ಕೊಟ್ಟು ಬೆಳಗಿನ ಜಾವದಲ್ಲಿ ಎಬ್ಬಿಸೋದಕ್ಕಾಗಿ ಸ್ತೋತ್ರ. ನಮ್ಮನ್ನು ಬೆಳಗಿನ ಸೂರ್ಯನ ಕಿರಣಗಳು ಕಾಣುವಂತೆ ಕೃಪೆ ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಜಾಯಿನ್ ಆಗಿರುವಂಥ ಎಲ್ಲ ಮಕ್ಕಳನ್ನು, ಈ ಪ್ರಾರ್ಥನೆಯಲ್ಲಿ ಜಾಯಿನ್ ಆಗಿರುವಂಥ ಎಲ್ಲ ನಿನ್ನ ಮಕ್ಕಳನ್ನು ಸ್ವಾಮಿ ಆಶೀರ್ವಾದ ಮಾಡು ದೇವರೇ. ಇವರೆಲ್ಲರ ಕುಟುಂಬಗಳನ್ನು ಆಶೀರ್ವಾದ ಮಾಡು ಕರ್ತನೆ. ನಿನ್ನ ಅಂಗೈಯಲ್ಲಿ ಇವರ ಕುಟುಂಬಗಳನ್ನು ಚಿತ್ರಿಸಿಕೊಂಡು ಇವರ ಕುಟುಂಬವನ್ನು ನಡೆಸಬೇಕೆಂಬುದಾಗಿ, ಆಶೀರ್ವದಿಸಬೇಕೆಂಬುದಾಗಿ, ಇವರ ಕುಟುಂಬದ ಮೇಲೆ ನಿನ್ನ ಅನುಗ್ರಹದ ದೃಷ್ಟಿ, ನಿನ್ನ ಕೃಪಾ ದೃಷ್ಟಿ ಇಡಬೇಕೆಂಬುದಾಗಿ ಬೇಡುತ್ತೇನೆ ಕರ್ತನೆ. ಇವರ ಮಕ್ಕಳನ್ನು, ಮಕ್ಕಳ ಎಜುಕೇಷನ್, ಆರೋಗ್ಯವನ್ನು, ಇವರ ಬಿಸ್ನೆಸ್, ಸೇವಾ ಕಾರ್ಯ, ಜಾಬ್ ಎಲ್ಲವನ್ನು ಆಶೀರ್ವದಿಸು ತಂದೆ. ಇವರು ಎಲ್ಲೆಲ್ಲಿ ಹೋಗುತ್ತಾರೋ ಇವರ ಪ್ರಯಾಣವನ್ನು ದೇವರ ಇಡೀ ದಿನವೆಲ್ಲ ನಿನ್ನ ಕರಗಳಲ್ಲಿ ಒಪ್ಪಿಸ್ತೇವೆ, ಆಶೀರ್ವದಿಸು ಕರ್ತನೆ. ದೇವರೇ ನಿನ್ನ ಸಹಾಯ ಮಾಡು. ಯಾರ್ಯಾರಿಗೆ ಅನಾರೋಗ್ಯ ಇದೆಯೋ ಅವರನ್ನು ಮುಟ್ಟು. ನಿಮ್ಮ ಆ ಒಂದು ನೋವಿನ ಸ್ಥಳದಲ್ಲಿ ನಿನ್ನ ನಿಮ್ಮ ಕರೆಗಳನ್ನು ಇಟ್ಟುಕೊಳ್ಳ್ರಿ. ನಿಮಗೋಸ್ಕರ ಪ್ರಾರ್ಥಿಸ್ತೇವೆ ಅಪ್ಪ. ಅವರು ಎಲ್ಲೆಲ್ಲಿ ಸ್ಥಳ ಇಟ್ ಸ್ಥಳದಲ್ಲಿ ಕೈಗಳನ್ನು ಇಟ್ಟಿದ್ದಾರೋ ಆ ಸ್ಥಳಗಳನ್ನು ಮುಟ್ಟಿ ಆಶೀರ್ವದಿಸು ತಂದೆ. ಆ ಜಾಗವನ್ನು ಮುಟ್ಟಿ ಗುಣಪಡಿಸು ತಂದೆ. ಅವರನ್ನು ಮುಟ್ಟಿದ್ದಕ್ಕಾಗಿ ಸ್ತೋತ್ರ, ಅವರನ್ನು ಆಶೀರ್ವದಿಸಿದಕ್ಕಾಗಿ ಸ್ತೋತ್ರ, ಅವರಿಗೆ ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ ಕರ್ತನೆ. Thank you. ವಂದನೆ, ಸ್ತುತಿ, ಸ್ತೋತ್ರ, ಮಹಿಮೆ ಕರ್ತನೆ. Hallelujah, hallelujah, hallelujah. ತಂದೆಯಾದ ದೇವರೇ ನಿನಗೆ ಸ್ತೋತ್ರವಾಗಲಿ, ಸ್ತೋತ್ರವಾಗಲಿ, ಸ್ತೋತ್ರವಾಗಲಿ ಕರ್ತನೆ. ನಿಮ್ಮ ವಿಶೇಷವಾದ ಆಶೀರ್ವಾದ, ನಿಮ್ಮ ವಿಶೇಷವಾದ ಕೃಪೆ ಇವರ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ತಂದೆ. ಇವರ ದನ ಕರುಗಳು, ಪಶುಗಳು, ಆಡು ಕುರಿ ಎಲ್ಲದರ ಮೇಲೆ ನಿನ್ನ ಆಶೀರ್ವಾದವಿರಲಿ. ಇವರು ಎಲ್ಲೆಲ್ಲಿ ಹೋಗ್ತಾರೋ ಅಪ್ಪ, ಇವರ ಪ್ರಯಾಣವನ್ನು ಆಶೀರ್ವದಿಸು ದೇವರೇ. ನಿಂತಂಥ ಕೆಲಸಗಳು ಇವರಿಗೆ ಅಪ್ಪ ನೆರವೇರಲಿ ಅಪ್ಪ, ಆಶೀರ್ವದಿಸಬೇಕೆಂಬುದಾಗಿ ಎಲ್ಲ ಘನತೆ, ಮಾನ, ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸಿ ಇಡೀ ದಿನವೆಲ್ಲ ನಿನ್ನ ಕರಗಳಿಗೆ ಒಪ್ಪಿಸಿ ಯೇಸು ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ನೀವು ಹೊಸಬರಿರುವುದಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ನಾವು ಡೈಲಿ ಹಾಕುವಂಥ ವೀಡಿಯೋ ನೀವು ಕೇಳ್ಬೋದು, ಪ್ರಾರ್ಥನೆಯಲ್ಲಿ ಜಾಯಿನ್ ಆಗ್ಬೋದು. ದೇವರು ಆಶೀರ್ವದಿಸಲಿ. ಆಮೇನ್.